ಸತತ ಎರಡನೇ ಬಾರಿಗೆ ರಾಜ್ಯಾಧ್ಯಕ್ಷರಾಗಿ ಐತಿಹಾಸಿಕ ದಾಖಲೆ ಬರೆದ ಸನ್ಮಾನ್ಯ ಶ್ರೀ CS Shadakshari ಇವರಿಗೆ ಅಭಿನಂದನಾ ನುಡಿ ನಮನ. ಕಲ್ಪತರು ನಾಡಿನ ಮಡಿಲಲ್ಲಿ ಜನಿಸಿ, ಮಲೆನಾಡಿನ ಹೆಮ್ಮೆಯ ಮಗನಾಗಿ ಬೆಳೆದು, ಬಯಲು ಸೀಮೆಯ ವೀರಪುತ್ರನಾಗಿ ಮಿನುಗಿ, ಉತ್ತರ ಕರ್ನಾಟಕದ ಕ್ರಾಂತಿವೀರನಾಗಿ ಕಂಗೊಳಿಸಿ, ಕರಾವಳಿಯ ಕಲಿವೀರನಾಗಿ ವಿಜೃಂಭಿಸಿ, ಮೈಸೂರು ಕರ್ನಾಟಕದ ಮನಸೂರೆಗೊಳಿಸಿ, ಕರುನಾಡ ನೌಕರರ ಹೃದಯ ಸಾಮ್ರಾಟನಾಗಿ ಹೊರಹೊಮ್ಮಿದ, ಸಂಘದ ಸರ್ವತೋಮುಖ ಅಭಿವೃದ್ಧಿಗೆ ಕಟಿಬದ್ಧನಾಗಿ ಪ್ರಖರ ಜ್ಯೋತಿಯಾಗಿ ಪ್ರಜ್ವಲಿಸಿ, ಚಾರಿತ್ರಿಕ ವಿಜಯಗಾಥೆ ಬರೆದ, ಅಭೂತಪೂರ್ವ ಬೆಂಬಲದಿ ನವಮನ್ವಂತರದ ಮುಂದಣ ಹೆಜ್ಜೆಗೆ ಮುಂದಡಿ ಇಟ್ಟ, ನೌಕರರ ನಾಡಿಯ ಅರಿತ ನಂಬಿಕೆಯ ನಾಯಕ, ಸಂಘಟನೆಯ ಭರವಸೆಯ ಆಶಾಕಿರಣ, ದೂರದೃಷ್ಟಿಯ ಕನಸುಗಾರ, ಸೋಲಿಲ್ಲದ ಸರದಾರ, ಸಂಘದ ಅಭಿವೃದ್ಧಿಯ ಹರಿಕಾರ, ಸರ್ವಹೃದಯದ ಸಾಹುಕಾರ, ಹೆಮ್ಮೆಯ ರಾಜ್ಯಾಧ್ಯಕ್ಷರಾದ CS Shadakshari ಇವರಿಗೆ ಪ್ರೀತಿ ಮತ್ತು ಅಭಿಮಾನದ ಅಭಿನಂದನೆಗಳು. ಶ್ರೀ ಗುರು ಕೊಟ್ಟೂರೇಶ್ವರ ತಮ್ಮೆಲ್ಲ ಇಷ್ಟಾರ್ಥಗಳನ್ನು ಪೂರೈಸಲಿ, ನೌಕರರ ಸಂಘಕ್ಕೆ ಒಳಿತನ್ನು ಮಾಡಲಿ. ಪ್ರೀತಿ ಮತ್ತು ಅಭಿಮಾನದೊಂದಿಗೆ ಯೋಗೀಶ್ವರ ಅಧ್ಯಕ್ಷರು ಮತ್ತು ಸರ್ವ ಪದಾಧಿಕಾರಿಗಳು, 2024-29, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ, ಕೊಟ್ಟೂರು ಶಾಖೆ, ವಿಜಯನಗರ ಜಿಲ್ಲೆ. ನಿಮಗೆ ಕೊಟ್ಟೂರೇಶ್ವರ ಒಳ್ಳೆ.